ನಿಮ್ಮ 5 ಆರೋಗ್ಯ ಸಮಸ್ಯೆಗಳಲ್ಲಿ ಈ ಒಂದು ಆಹಾರ ಪದಾರ್ಥದ ಆಯ್ಕೆ ತುಂಬಾನೇ ಲಾಭಕಾರಿಯಾಗಿರಬಹುದು. PCOD, PCOS, irregular ಪೀರಿಯಡ್ಸ್, ಮಲಬದ್ಧತೆ, ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆ, ಬೊಜ್ಜು, ಹಾಗೆಯೇ ಕೂದಲುದ್ರೋದು. ಈ 5 ಆರೋಗ್ಯ ಸಮಸ್ಯೆಗಳಲ್ಲಿ ನೀವು ಕೇವಲ 2 ಟೇಬಲ್ ಸ್ಪೂನ್ flax seeds ಅನ್ನ ಕನ್ಸ್ಯೂಮ್ ಮಾಡಿದ್ದಲ್ಲಿ ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ. ಹಾಗಿದ್ರೆ ಹೇಗೆ ಕನ್ಸ್ಯೂಮ್ ಮಾಡೋದು? ನಿಮಗೆ ನಾನು 2 ವಿಧಾನಗಳನ್ನ ತಿಳಿಸ್ತೀನಿ. ಮೊದಲೇದು, ಡ್ರೈ ರೋಸ್ಟ್ ಮಾಡಿ flax seeds ಅನ್ನ ತುಂಬಾ ಲೋ ಫ್ಲೇಮ್ ಅಲ್ಲಿ ಡ್ರೈ ರೋಸ್ಟ್ ಮಾಡಿ ಪ್ರತಿನಿತ್ಯ 2 ಟೇಬಲ್ ಸ್ಪೂನ್ flax seeds ಅನ್ನ 1 ಲೋಟ ಬೆಚ್ಚಗಿನ ನೀರಿಗೆ ಕನ್ಸ್ಯೂಮ್ ಮಾಡಿಬಿಟ್ಟು ರಾತ್ರಿ ಮಲಗುವಾಗ ಅಥವಾ ಬ್ರೇಕ್ಫಾಸ್ಟ್ ಆದ 1 ಗಂಟೆ ನಂತರ ಸೇವನೆ ಮಾಡಿದ್ದಲ್ಲಿ ಅತ್ಯುತ್ತಮ ಲಾಭವನ್ನು ಪಡ್ಕೊಳ್ತೀರಾ. ಎರಡನೇ ವಿಧಾನ ಬಂದ್ಬಿಟ್ಟು flax seeds ಅನ್ನ ಉಂಡೆನ ಮಾಡುವಂಥದ್ದು. flax ಸೀಡ್ ಜೊತೆಗೆ ಇನ್ನುಳಿದ ನಟ್ಸ್ ಅಂಡ್ ಸೀಡ್ಸ್ ಗಳನ್ನ ಕಾಂಬಿನೇಷನ್ ಅಲ್ಲಿ ಮಿಕ್ಸ್ ಮಾಡಿಬಿಟ್ಟು ಡೇಟ್ಸ್ ಅಥವಾ ಜಾಗ್ರಿ ಪ್ಯೂರಿನ ಹಾಕ್ಬಿಟ್ಟು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿಬಿಟ್ಟು ಸಂಜೆಯ ಒಂದು 4ರಿಂದ 5 ಗಂಟೆ ಸಮಯದಲ್ಲಿ ವಿದೌಟ್ ಟೀ, ಟೀ ಜೊತೆ ತಗೊಳ್ಬಾರ್ದು, ಹಾಗೆ ಒಂದು ಉಂಡೆನ ತಿಂದಿದ್ದಲ್ಲಿ ನಿಮಗೆ ಈ 5 ಆರೋಗ್ಯ ಸಮಸ್ಯೆಗಳಲ್ಲಿ ತುಂಬಾನೇ ಬೆನಿಫಿಟ್ಸ್ ಅನ್ನ ಕೊಡುತ್ತೆ. ಸೊ ಆದಷ್ಟು ಜನರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, because flax seed easily available.